ಅಪ್ಪ ಅಚ್ಚಕ್ಕನ ಮನೆಗೆ ಹೋಗಿದ್ದಾರೆ, ಮೊನ್ನೆ 27ಕ್ಕೆ ಹೋಗಿದ್ದಾರೆ. 27. ಎಂತ ಮಾಡುದು ಇಲ್ಲಿ? ಅವನು ನಮ್ಮ ರೂಮ್. ಹಲೋ, ಹೊಸ ಕನ್ನಡಕ ಬಂದಿದೆ. ಅಕ್ಕ ನೋಡಿ, ಇದು ಎಂತ ಪನ್ನೀರ್ ಗ್ರೇವಿ ಮಾಡಿ. ಎಸೆಕರ ಅಪ್ಪ. ಹಾಯ್ ಎಲ್ರಿಗೆ ಸಹ, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ತಿಳಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಎಂತ ಮಾಡುದು ಇಲ್ಲಿ? ಅವನು ನಮ್ಮ ರೂಮಲ್ಲಿ ಮಲಗುದಾಯ್ತಾ? ನಮ್ಮನ್ನು ಕರೆಯುದು. ನಾವು ಒಂದು ವೇಳೆ ಎಂತಾದರೂ ರೂಮಲ್ಲಿ ತರಲಿಕ್ಕೆ ಹೋದರೆ ಅವ ಸಹ ಬಂದು ಮಲಗಲಿಕ್ಕೆ ಕರೆಯುದು, ಬನ್ನಿ ಮಲಗಿ ಅಂತ. ಅವನು ಸೋಮಾರಿ, ಮೂರೊತ್ತು ಮಲಗ್ತಾನೆ. ನಮಗೆ ಆಗ ಮಲಗಲಿಕ್ಕೆ ನಾನು ಮಲಗುವೆ, ನಂಗೆ ಕೆಲಸ ಉಂಟು ಅದಕ್ಕೆ. ದನಗಳನ್ನು ಹೊರಗಡೆ ಕರ್ಕೊಂಡೋಗಿ ಕಟ್ಟಿ ಬಂದಾಯಿತು. ಇನ್ನೊಮ್ಮೆ ತೋಟಕ್ಕೆ ಹೋಗಬೇಕು. ನಿನ್ನೆದು ಅರ್ಧ ಕೆಲಸ ಅಲ್ಲೇ ಬಾಕಿಯಾಗಿದೆ, ಅದನ್ನು ಕಂಪ್ಲೀಟ್ ಮಾಡಿ ಬರಬೇಕು. ಕಂಪ್ಲೀಟ್ ಆಗಲಿಕ್ಕಿಲ್ಲ, ಇವತ್ತೊಂದು ಸ್ವಲ್ಪ ಮಾಡಿದರೆ ನಾಳೆ ಒಂದು ಸ್ವಲ್ಪ ಮಾಡೋದು ಹಾಗೆ. ಮತ್ತು ತೋಟದ ಸಹ ನಾನೇ ಮಾಡಬೇಕು, ಯಾಕಂದರೆ ಮೊನ್ನೆ 27ಕ್ಕೆ ಅಪ್ಪ ಅಚ್ಚಕ್ಕನ ಮನೆಗೆ ಹೋಗಿದ್ದಾರೆ, ಹೋದ್ದು ಇವತ್ತು ಬರ್ತಿರೋದು. ಹಾಗೆ ತೋಟದ ಪೆಂಡಿಂಗ್ ಆದರೆ ಅಲ್ಲೇ ಬಾಕಿ ಆಗ್ತದಲ್ಲ, ಅದಕ್ಕೋಸ್ಕರ ನಾನೇ ಸ್ವಲ್ಪ ಸ್ವಲ್ಪ ಡೈಲಿ ಮಾಡ್ತಿದ್ದೇನೆ. ಮೊನ್ನೆ ಬೆಂಗಳೂರಿಂದ ಬಂದು 2-3 ದಿವಸ ಕಂಟಿನ್ಯೂಸ್ ತೋಟದ್ದೇ ಮಾಡಿದ್ದು, ಬೇರೆ ಎಂತ ಮಾಡಲಿಲ್ಲ. ಊಟಕ್ಕೆ ಸಾಂಬಾರು ಸಮೇತ ಮಾಡ್ಕೊಳ್ತಿರ್ಲಿಲ್ಲ ನಾನು. ಗಂಜಿ ಒಂದು ಇಟ್ಟು ಹೋದರೆ ಬರ್ತಿದ್ದದ್ದು 12:45 ಆ ಟೈಮಿಗೆ. ಇದರಲ್ಲಿ ಉಪ್ಪಿನಕಾಯಲ್ಲಿ ಊಟ ಮಾಡ್ತಾ ಇದ್ದದ್ದು. ಹಾಗಾಗಿ ಅಷ್ಟು ಶ್ರಮ ಹಾಕಿ ಕೆಲಸ ಮಾಡಿದ್ದೇನೆ ತೋಟದ್ದು. ಬಟ್ಟೆ ಎಲ್ಲ ನೈಟ್ ತೊಳೆಯೋದು, ಇಲ್ಲಾಂದರೆ ಮಧ್ಯಾಹ್ನ ಈ ಮಳೆ ಬರ್ತಿರೋ ಟೈಮಲ್ಲಿ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ಮಾಡ್ತಿದ್ದದ್ದು. ಮೊನ್ನೆ ಮಳೆ ಬರುವಾಗಲೇ ವರ್ಕ್ ಮಾಡಿದ್ದು, ಅದು ಕೋಟ್ ಹಾಕ್ಕೊಂಡು. ಅಪ್ಪ ಅಚ್ಚಕ್ಕನ ಮನೆಗೆ ಹೋಗಿದ್ದಾರೆ, ಮೊನ್ನೆ 27ಕ್ಕೆ ಹೋಗಿದ್ದಾರೆ. 27ರಿಂದ ಇವತ್ತೇ ಬರ್ತಿರೋದು, 5 ದಿವಸ ಆಯಿತು. ಮೇನ್ ರೀಸನ್ ಏನಂದರೆ ಅವರಿಗೆ ಹೆಲ್ತ್ ಇಶ್ಯೂಸ್ ಇತ್ತು. ಅದು ಒಂದು 2 ತಿಂಗಳಿಂದ ತಲೆನೋವು ಮತ್ತು ಒಂದು ಸ್ವಲ್ಪ ಕಫ. ಎಂತ ಮಾಡಿದರೂ ತಲೆನೋವು ಕಡಿಮೆ ಆಗ್ತಿರಲಿಲ್ಲ. ಸುಮಾರು ಕಡೆ ತೋರಿಸಿ ಮೆಡಿಸಿನ್ ಎಲ್ಲ ಮಾಡಿದರು, ಆದರೂ ಕೂಡ ಕಡಿಮೆ ಆಗ್ತಿರಲಿಲ್ಲ. ಅದಕ್ಕೆ ಅಚ್ಚಕ್ಕ ಕರ್ಕೊಂಡೋಗಿ ಟೆಸ್ಟೆಲ್ಲ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡೋದ್ದು. ಹಾಗೆ ಟೆಸ್ಟೆಲ್ಲ ಮಾಡಿಸಿ ಎಲ್ಲ ಕೂಡ ನಾರ್ಮಲ್ ಉಂಟು. ತಲೆನೋವು ಬರ್ತಿರೋದು ಅದು ದೃಷ್ಟಿ ದೋಷದಿಂದ, ಅಂತಂದರೆ ಕನ್ನಡಕ ಒಂದು ಚೇಂಜ್ ಮಾಡಿದ್ದಾರಂತೆ. ಕನ್ನಡಕ ಹೊಸ್ದುಂಟು, ಮತ್ತು ಒಂದು ತಿಂಗಳದ್ದು ಮಾತ್ರೆ ಕೊಟ್ಟಿದ್ದಾರೆ. ಅದು ಅವ್ರಿಗೆ ಕಫ ಉಂಟು, ಕಫಕ್ಕೆ ಒಂದು ತಿಂಗಳದ್ದು ಟ್ಯಾಬ್ಲೆಟ್ಸ್ ಉಂಟು. ಹಾಗೆ ಒಂದು ಸ್ವಲ್ಪ ದಿವಸ ಅಲ್ಲಿ ರೆಸ್ಟ್ ಮಾಡಿ ಬರ್ತೇನೆ, ಕಳಿಸ್ತೇನೆ ಅಂತ ಹೇಳಿದರು. ಆದರೆ ಅಪ್ಪನಿಗೆ ಕೇಳಬೇಕೇ, ಅವರಿಗೆ ರೆಸ್ಟಿಗಿಂತ ಇಲ್ಲಿದೆ, ಅವರು ಫಿಸಿಕಲಿ ಅಲ್ಲಿರ್ತಾರೆ, ಮೆಂಟಲಿ ಇಲ್ಲಿರ್ತಾರೆ. ಇಲ್ಲೆಲ್ಲ ಬಂದು ಓಡಾಡಿ ಎಲ್ಲ ಆಗಿರ್ಬೋದು ಅವ್ರಿಗೆ ಈಗ ಆಲ್ರೆಡಿ. ಅವರು ಅಕ್ಕ ಫೋನ್ ಮಾಡಿದರೆ ಸಹ ತೋಟದಲ್ಲಿ ರೋಗ ಉಂಟಾ, ರೋಗ ಉಂಟಾ ಅಂತ ಕೇಳ್ತಾರೆ, ಮಳೆ ಉಂಟಾ, ರೋಗ ಉಂಟಾ ಅಂತ. ಅವರಿಗೆ ದಿವಸದಲ್ಲಿ 10-15 ಸಲ ನಾವು ನೆನಪಾಗ್ತೇವಂತೆ. ಹಾಗೆ ನನಗೆ ಸಹ ಅವರಿಲ್ಲದೆ ಒಂಥರ ಉದಾಸೀನ ಅಂದರೆ ಉದಾಸೀನ ಆಗ್ತದೆ. ಅಂದರೆ ಅವರು ಕರೀತಾ ಇರ್ತಾರಲ್ಲ, ಅದು ನೆನೆಸ್ತಾ ಇರ್ತದೆ ನನಗೆ. ಅವರು ಇಲ್ಲದೆ ಒಂಥರ ಬೋರ್ ಬೋರ್ ಆಯಿತಾ, ಖಾಲಿ ಖಾಲಿ ಅಂತ ಅನಿಸ್ತದೆ. ಹಾಗೆ ಅವರೊಮ್ಮೆ ಬಂದರೆ ಸಾಕು ಅಂತ. ಮತ್ತು ನಾನು ವ್ಲಾಗಲ್ಲಿ ಹೇಳಲಿಲ್ಲ ಅವರಿಲ್ಲ ಅಂತ ಹೇಳಿ, ಯಾಕಂದರೆ ಗಣಿಯವರು ಆಫೀಸಿಗೆ ಹೋಗ್ತಾರೆ, ನಾನು ಮತ್ತು ಒಬ್ಬಳಿರ್ತೇನೆ ಮನೆಯಲ್ಲಿ, ಯಾರಾದರೂ ಬರ್ತಾರೆ ಅಂತ ಹೆದರಿಕೆ ಅಂತಲ್ಲ, ಬಟ್ ನಾನು ಒಬ್ಬಳೇ ಇರೋದು ಅಷ್ಟು ಸೇಫ್ ಅಲ್ಲ ಅಂತ ಹಾಗಾಗಿ ಹೇಳಲಿಲ್ಲ. ಮತ್ತು ನಾನು ಕರಾಟೆ ಎಲ್ಲ ಕಲ್ತಿದ್ದೇನೆ, ಹಾಗೆ ಏನು ಹೆದರಿಕೆ ಇಲ್ಲ. ಆದರೆ ಅದು ಸೇಫ್ಗೋಸ್ಕರ ನಾನು ದನಗಳನ್ನೆಲ್ಲ ಕಟ್ಟಲಿಕ್ಕಿಲ್ಲ, ಹೊರಗೆಲ್ಲ ಹೋಗ್ತೇನೆ ಅಂತ ಹೇಳಿ ಅದಕ್ಕೋಸ್ಕರ ಹೇಳಲಿಲ್ಲ. ಅಪ್ಪ ಎಷ್ಟೊತ್ತಿಗೆ ಬರ್ತಾನೆ ಅಂತ ಗೊತ್ತಿಲ್ಲ, ಒಂದು 12 ಗಂಟೆ ಕಳಿಬೋದು. ಅದಕ್ಕಿಂತ ಮುಂಚೆ ನಾನು ಸ್ವಲ್ಪ ಕೆಲಸ ಮುಗಿಸ್ಕೊಳ್ಬೇಕು. ಮತ್ತು ತೋಟ ಎಲ್ಲ ಸ್ವಲ್ಪ ಕ್ಲೀನಾಗಿದೆ, ಅವ್ರಿಗೆ ಖುಷಿ ಆಗ್ಬೋದು. ನಾನು ಎಕ್ಸೈಟ್ಮೆಂಟಿಂದ ಕಾಯ್ತಿದ್ದೇನೆ ಎಷ್ಟೊತ್ತಿಗೆ ಬರ್ತಾರೆ, ಎಂತ ತರ್ತಾರೆ ಅಂತ. ಹಾಗೆ ಎಂತ ತರ್ತಾರೆ ಅಂತ ನೋಡುವ. ನೀವು ನಿಮಗೆ ಸಹ ಬೋರ್ ಆಗಿರ್ಬೋದಲ್ಲ ನನ್ನ ಅಪ್ಪನನ್ನು ನೋಡೋದಕ್ಕೆ. ಇದು ಒಳ್ಳೆ ಬಿಸಿಲುಂಟು, ಬಿಸಿಲೊಂದು ಮಧ್ಯಾಹ್ನ ತನಕ ಇದ್ದರೆ ಸಾಕಿತ್ತು. ಗನ್ನಿದು ಆಫೀಸಿದ್ದು ಡ್ರೆಸ್ ಎಲ್ಲ ಒಣಗಿದರೆ ಸಾಕಂತ ಆಗಿದೆ ನನಗೆ. ಆ ಕಡೆ ನೋಡಿದರೆ ಮೋಡ ನೋಡಿ ಅಂತೆ, ಎಬೋ ಈಚೆ ಮೋಡ, ಇಲ್ಲಿ ಚಂದ ಬಿಸಿಲುಂಟು. ಬಾ, ಒದ್ದಾಗ್ಬೇಡ, ಬಾ, ಬಾರ ಇಲ್ಲಿ. ಇಲ್ಲ ಹೋಗು, ಮನೆಗೆ ಹೋಗು. ಒಳ್ಳೆ ಬಿಸಿಲಿತ್ತು, ಹಾಗೆ ಅದು ಮೋಡ ಹೋಗ್ತಾ ಇತ್ತು, ಅದನ್ನು ನಾನು ಟೈಮ್ ಲ್ಯಾಪ್ಸ್ ತೆಗ್ದದ್ದು. ಇದು ಮಳೆ ಬರಲಿಕ್ಕೆ ಶುರುವಾಯಿತು. ನಾನು ಈಗ ಹೋಗಿ ಒಮ್ಮೆ ತೋಟಕ್ಕೆ ಹೋಗಿ ಸ್ವಲ್ಪ ಸೋಗೆ ಕಟ್ ಮಾಡುವ ಅಂತ ಎನಿಸಿದ್ದು, ಇನ್ನು ಪ್ಲಾಸ್ಟಿಕ್ ಹಾಕೊಂಡು ಹೋಗ್ಬೇಕಷ್ಟೇ.
ತೋಟದಿಂದ ಬಂದೆ. ಒಂದು ಜಾಸ್ತಿ ಸಿಗ್ತದಲ್ಲ ಅಡಿಕೆ ಅಂಥ ಪೋರ್ಷನ್ ಇದೆಲ್ಲ ಕ್ಲೀನ್ ಮಾಡಿ ಸೊಗೆಲ್ಲ ಕೊಚ್ಚಿಟ್ಟು ಅಡಿಕೆ ಎಲ್ಲ ಹೆಕ್ಕಿ ತಂದು ಹಾಕಿ ಆಯಿತು. ಇನ್ನು ಮಂಗಳ ಅಂತ ಒಂದು ತೋಟ ಉಂಟು, ಅದರಲ್ಲಿ ಅಷ್ಟು ಅಡಿಕೆ ಇಲ್ಲ, ಮತ್ತು ಅಡಿಕೆ ಗಿಡಗಳಿರುತ್ತು, ಇನ್ನು ಅದರಲ್ಲಿ ಆಗಬೇಕಷ್ಟೇ. ಹಾಗೆ ಅದರದ್ದು ಸೋಗೆ ಕಡ್ದು ಹಾಕಲಿಕ್ಕೆ ಉಂಟು, ಅದಿನ್ನು ನಾಳೆ ಹೋಗೋದು. ನನಗಿನ್ನು ಬಟ್ಟೆ ಎಲ್ಲ ವಾಶ್ ಉಂಟು, ಅದೆಲ್ಲ ಮಾಡಿ ಸಾಂಬಾರು ಮಾಡಬೇಕು. ಅಪ್ಪ ಬರ್ತಾರಲ್ಲ ಹಾಗೆ. ಅಪ್ಪ ಬಂದರು. ಪೂರ ನಾನು ನೋಡಿ, ನಾನು ಅವನ ಮೇಲೆ ಆಡ್ತಾನಂತ ಎನಿಸಿದ್ದೆ. ಹಲೋ, ಹೊಸ ಕನ್ನಡಕ ಬಂದಿರಿ. ಕೈ ಬಾಬಾ ಒಯ್ಗ ತೆಸ ಹೋಗದುರ್ಗೇನೆ ಚಡಿಯಾ. ಇವರಿಗಿಬ್ರಿಗೆ ಖುಷಿ ನೋಡಿ. ಅಪ್ಪಂದು ಇದೆಲ್ಲ ಇವತ್ತು ಇದ್ ಬಿಳಿ ಪಂಚೆ ಎಲ್ಲ ಕೆಂಪಾಗ್ತದೆ. ಅವನ ಅಪ್ಪ ಯಾವಾಗ ಬರ್ತಾರಂತ ಕಾಯ್ತಿದ್ದ. ಹಾ, ಇದು ತಿಂಡಿ ಅವರಿಗೆ ತಂದದ್ದು. ರಸ್ಕ್ ಸಹ ಖಾಲಿಯಾಗಿತ್ತು. ಅಪ್ಪಂದು ಕನ್ನಡಕ ನೋಡಿ ಎಷ್ಟು. ಈಗಾರ ಬಾಬಾ, ಈಗಾರ. ವ್ಲಾಗ್ ಅಂತೂ ಮಿ ಸುಮಾರು ದಿವಸ ಎಲ್ಲ ಎಣ್ಣೆ ಹಂಚುನು ಬ್ಲಾಕ್ ಅಂತ. ಶಂಭು ಸಹ ಬಂದಿದ್ದೇನೆ ನೋಡಿ ಅಪ್ಪನನ್ನು ನೋಡಿಕೊಂಡು. ಊಟ ಕೂರ, ಊಟ ಹಾಕಿ ಮತ್ತೆ ಚಾಯಕ್ಕೆ ಹಾಕುದು. ಇಲ್ಲೇ ಕೂತಿದ್ದಾನೆ. ಹಾರಿ ಎಲ್ಲ ಆಯ್ತು ಅಪ್ಪನ ಮೇಲೆ. ಹಾ ಕೂರಿಚಾ ಬಾರಿ ಖುಷಿ. ಒಂದು ರಾಶಿ ಲಿಂಬೆ ಕೊಟ್ಟು ಕಳಿಸಿದಾಳೆ ಅಕ್ಕ, ಉಪ್ಪಿನಕಾಯಿ ಹಾಕ್ಲಿಕ್ಕ ಅಂತ. ಅಪ್ಪ ಹಾಕ್ತೇನೆ ಅಂತ ಹೇಳಿದ್ರು, ಕಾಣಿಸ್ತದೆ, ಅದಕ್ಕೆ ತಗೊಂಡು ಬಂದಿದ್ದಾಳೆ. ತಗೊಂಡು ಬಂದಿದ್ದಾರೆ ಅಪ್ಪ. ನೋಡಿ ಇಷ್ಟು ಉಂಟು ನಿಂಬೆ, ಡೈಲಿ ಜ್ಯೂಸ್ ಮಾಡಿ ಕುಡಿಬೋದು. ಇದು ಅವರ ಮನೆಯಲ್ಲಿ ಅದ್ದು, ಅಕ್ಕನ ಮನೆಯಲ್ಲಿ ಅದ್ದು ಮುಳ್ಳು ಸೌತೆ ಕೊಟ್ಟು ಕಳಿಸಿದ್ದಾಳೆ ಅಕ್ಕ. ನೋಡಿ ಇದು ಎಂತ ಪನ್ನೀರ್ ಗ್ರೇವಿ ಮಾಡಿ ಕೊಟ್ಟು ಕಳಿಸಿದ್ದಾಳೆ. ನಮಗೆ ಇಲ್ಲಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತ. ಪುಚ್ಚ ಸಹ ಬಂದಿದ್ಲಂತೆ, ಹಾಗೆ ಅವರಿಬ್ಬರು ಸೇರಿ ಗ್ರೇವಿ ಮಾಡಿ ಕಳಿಸಿದ್ದಾರೆ. ಅದನ್ನೀಗ ಬಿಸಿ ಮಾಡಿ ಇಡಬೇಕು ಸಂಜೆಗೆ ಗಣಿ ಬಂದಾಗ ಒಟ್ಟಿಗೆ ತಿನ್ನಲಿಕ್ಕೆ. ಇದರೊಟ್ಟಿಗೆ ಚಪಾತಿ ಸಹ ಮಾಡಿ ಕೊಟ್ಟು ಕಳಿಸಿದ್ದಾಳೆ. ಚಹಾ ಕುಡಿತಿದ್ದೇವೆ. ಟಪ್ಪಿ ಇದ್ದಾಳೆ, ಮತ್ತು ಎಲ್ಲರೂ ಸಹ ಇದ್ದಾರೆ ನೋಡಿ. ರಸ್ಕ್ ಖಾಲಿಯಾಗಿದೆ, ಹಾಗೆ ಇದ್ದ ತಿಂಡಿ ಎಲ್ಲ ಹಾಕ್ತಿದ್ದಾರೆ ಅಪ್ಪ. ಅವ್ರು ಫಸ್ಟ್ ಕೇಳಿದೆ ರಸ್ಕ್ ಇಲ್ವಾ ರಸ್ಕ್ ಇಲ್ವಾ ಅಂತ. ಕೂರ ನೋಡಿ, ಅಪ್ಪ ಬಂದ ಮೇಲಿಂದ ಇಲ್ಲಿಂದ ಎದ್ದೇಳಲಿಲ್ಲ. ಊಟ ಮಾಡಿ ಬಂದು ಪುನಃ ಇಲ್ಲೇ ಕೂತಿದ್ದಾನೆ. ಅಪ್ಪಂದು ಕಾಲು ಊದಿ ಹೋಗಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ. ಅದು ಇಲ್ಲಿದ್ದು ವೆದರ್ ಬೇರೆ ಕಡೆ ಹೋದಾಗೆ ಅವರಿಗೆ ಅದು ಕಾಲು ಊದ್ತದೆ ಅಂತ. ದೊಡ್ಡಕ್ಕನಲ್ಲಿ ಹೋದರೂ ಆಗುದಿಲ್ಲ ಜರ್ನಿ ಮಾಡಿ ಅಂತ. ಈಗ ಚೂರು ಚೂರು ನೆರಿಗೆ ಕಾಣ್ತುಂಟು, ಆಗ ಫುಲ್ಲು ಊದಿತ್ತು ಬಂದಾಗ. ಅಪ್ಪ ಇದ್ದರೆ ನೋಡಿ ಇವ ಎಲ್ಲಿರ್ತಾನೆ ಅಂತ. ಇವತ್ತು ಹೊರಗಿದ್ದಾರಲ್ಲ, ಅದು ಬೆಕ್ಕಿಗೆ ಹಾಕಿದವು ಬಂದು ತಿಂದು ಕ್ಲೀನ್ ಮಾಡಿ ಹೋಗುದು, ಅದು ಅವನದು ಡ್ಯೂಟಿ ಆಯಿತಾ. ಇವತ್ತು ಇಲ್ಲೇ ಇದ್ದಾರೆ ಆಯಿತಾ. ನಾನು ನಿನ್ನೆ ಮೊನ್ನೆ ಎಲ್ಲ ಚಹಾ ಕುಡಿಯುವಾಗ ಇಲ್ಲಿ ಇಲ್ಲಿ ಬಂದು ಕೂತೋಳು ನನ್ನ ಹತ್ರ.
ಆಶಮ್ಮ ಮೊನ್ನೆ ಸ್ವೀಟ್ ಕೊಟ್ಟಿದ್ರು, ಅದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದೆ ಅಪ್ಪನಿಗೆ ಅಂತ. ತಿಂತ ಇದ್ದಾರೆ ಅಪ್ಪ. ಕನ್ನಡಕ ಹಾಕಿ ಇರಬೇಕಂತೆ. ಆಶಮ್ಮ, ಇದು ನಿಮಗೆ. ಅಪ್ಪ ಬಂದಾಗೆ ಅವರ ಒಂದು ಇದು ಮಾಡಿಸ್ತಾ ಇದ್ದೇನೆ, ಕತ್ತಿಯನ್ನು ಮಸಿಸ್ತಾ ಇದ್ದೇನೆ. ಮೊನ್ನೆ 4-5 ದಿವಸದಿಂದ ಉಂಟಲ್ಲ, ಕತ್ತಿ ಹರಿತ ಇಲ್ಲದೆ ನನಗೆ ಹಿರಿಲಿಕ್ಕೂ ಅಲ್ಲ ಹುಲ್ಲು ಕಷ್ಟ ಆಗಿತ್ತು ಮಾತ್ರ. ಚಿಂಕಿ, ಅಪ್ಪ ಬಂದಿದ್ದಾರೆ. ಹಾಂ, ಖುಷಿಯ ಟಿಂಕಿಗೆ ಭಾರಿ ಖುಷಿ. ಅಂತೂ ಒಬ್ರು ಬಂದ್ರಲ್ಲ, ಅಪ್ಪ ಬಂದ್ರಲ್ಲ ಅಂತ ರಾತ್ರಿ ಆಗೋ ತನಕ ಕಾಯ್ತಾ ಇರ್ತಿದ್ರು ಇವರು. ನಾಯಿಗಳಿಗೆ ಸಹ ಗೊತ್ತಾಗ್ತದಲ್ಲ ಮನೆಯಲ್ಲಿ ಒಬ್ರು ಇಲ್ಲ ಅಂತ ಹೇಳಿದ್ರೆ. ಕುರಾ ನಡಿ. ಚಹಾ ಕುಡ್ದಾಯ್ತು, ಹುಲ್ಲಿಗೆ ಬಂದೆ. ನಾ ಮೊನ್ನೆಲ್ಲ ಮನೆ ಹತ್ರನೇ ಹುಲ್ಲು ಮಾಡ್ತಿದ್ದೆ. ಮನೆ ಹತ್ರ ಹುಲ್ಲು ಮಾಡೋದು ಮತ್ತು ಬಟ್ಟೆಯಲ್ಲಿ ಕೊಂಡೋಗಿ ಕೊಂಡೋಗಿ ರಾಶಿ ಹಾಕ್ತಿದ್ದೆ. ಅದು ನಾಲ್ಕೈದು ಸಲ ರಾಶಿ ಹಾಕಿದಾಗ ಒಂದು ಕಟ್ಟ ಹೀಗೆ ಆಗ್ತಿತ್ತು. ಈಗ ಅಪ್ಪ ಬಂದಿದ್ದಾರಲ್ಲ, ಹಾಗೆ ತೋಟಕ್ಕೆ ಬಂದೆ. ಗಣಿ ಇದ್ದರೆ ತೋಟಕ್ಕೆ ಬಂದು ಒಟ್ಟಿಗೆ ಹುಲ್ಲಿರ್ದು ಅವರು ಹೊತ್ಕೊಂಡು ಬರ್ತಾಯಿದ್ರು. ನನಗೆ ಹೊರಿಸ್ಲಿಕ್ಕೆ ಯಾರಿಲ್ಲ ಅಂತೇಳಿ ಅಲ್ಲೇ ಮನೆ ಹತ್ರ ಎರಿತಿದ್ದದ್ದು. ಈಗ ಒಂದು ಚಿಕ್ಕ ಮಳೆ ಬಂದದ್ದು, ನೀರು ಕೆಂಪು ಕೆಂಪು ಚಾದಾಗೆ ಬಂದಿದೆ ನೋಡಿ, ತೋರಿಸ್ತೇನೆ ನಿಮಗೆ. ನಾನಿಲ್ಲಿ ಹೊಳೆ ಹತ್ರಕ್ಕೆ ಹುಲ್ಲಿರ್ಲಿಕ್ಕೆ ಬಂದದ್ದು, ನಮ್ಮ ತೋಟ ಉಂಟಲ್ಲ ಹಾಗೆ. ಚಾಯವೆಲ್ಲ ನಾನೀಗ ಕುಡ್ದಲ್ಸ ಇದೇ ಕಲರ್ ಇತ್ತು. ಚಿಕ್ಕ ಮಳೆ ಬಂದದ್ದು, ಒಂದು 10 ನಿಮಿಷ ಸಹ ಬರಲಿಲ್ಲ ಮಳೆ, ಹೀಗೆ ಆಗಿದೆ ನೀರು. ಇದು ನಮ್ಮ ಬೇಲಿ ಬದಿಯಿಂದ ನೀರು ಹೋಗುದು ಇಷ್ಟು. ಹಾಗೆ ಅಲ್ಲೆಲ್ಲ ನಮ್ಮ ಬೇಲಿ ಸೈಡಲ್ಲೆಲ್ಲ ಗಿಡ ಎಲ್ಲ ಹೋಗುದು ಈ ನೀರಿಂದ. ಕುರಾ ದಾಟ್ತೀಯನಾ? ಅವನಿಗೆ ನೋಡಿ ಎಲ್ಲೆಲ್ಲಿ ಬಂದು ಮೂತ್ರ ಮಾಡಬೇಕು ಅವನಿಗೆ. ನಿನ್ನೆ ವ್ಲಾಗಲ್ಲಿ ನಾನು ನಿಮಗೆ ರಾಮಪತ್ರೆಗೆ ಒಂಥರ ರೋಗ ಬಂದಿದೆ, ಸೊ ಅದನ್ನು ನಾನು ನಿಮಗೆ ಕ್ಲಿಪ್ಪಲ್ಲಿ ತೋರಿಸ್ತೇನೆ ಅಂತ ಹೇಳಿದ್ದೆ. ಆದರೆ ನನಗೆ ಮಳೆಯಿಂದಾಗಿ ಬರಲಿಕ್ಕಾಗಲಿಲ್ಲ, ಮತ್ತು ಈ ಕಡೆ ಬರಲಿಕ್ಕೆ ಸಹ ಇರಲಿಲ್ಲ, ಹಾಗಾಗಿ ನಾನು ಬರಲಿಲ್ಲ. ವೀಡಿಯೋ ಕೂಡ ಮಾಡಲಿಕ್ಕೆ ಮರ್ತೋಯ್ತು. ಎಡಿಟಿಂಗ್ ಮಾಡುವಾಗ ನೆನಪಾಯ್ತು, ಶೇ ಹೋಗಿದ್ರೆ ಒಂದು ವೀಡಿಯೋ ಮಾಡ್ಕೊಂಡು ಬರ್ಬೋದಿತ್ತು ಅಂತ. ಹಾಗೆ ಇವತ್ತು ಹುಲ್ಲಿಗೆ ಬಂದಿದ್ದೇನೆಲ್ಲ, ಈಗಲೇ ಒಂದು ಕ್ಲಿಪ್ ತೊಗೊಂಡು ಬಿಡುವ ಅಂತ. ಅಂದರೆ ನಿಮಗೆ ಗೊತ್ತಿರ್ಬೋದು, ಲಾಸ್ಟ್ ಇಯರ್ ರಾಮಪತ್ರೆದು ನಾವು ಸೀಸನ್ ಮಾಡಿದ್ವಿ. ಅದನ್ನು ಒಡೆದು ಅದರಲ್ಲಿರುವ ಸೀಡಲ್ಲಿರುವ ಹೂವನ್ನು ಸಪ್ರೇಟ್ ಮಾಡಿ ಒಣಗಿಸಿ ಅದೊಂಥರ ಆರೆಂಜ್ ಗೋಲ್ಡನ್ ಆಗಬೇಕಾದ್ರೆ ಅದನ್ನು ಸೇಲ್ ಮಾಡೋದು. ಅದಕ್ಕೆ 1000 ರೂಪಾಯಿ ಸಿಕ್ಕಿತ್ತು ಕೆಜಿಗೆ ಅಂತ ಹೇಳಿದ್ದೆ ನಿಮಗೆ. ಈ ವರ್ಷ ಅದಕ್ಕೊಂಥರ ರೋಗ ಬಂದಿದೆ. ಅದು ರೋಗ ಅಂದರೆ ಜಾಸ್ತಿ ಮಳೆ ಅದರಿಂದ ಎಲ್ಲ ಕೂಡ ಒಡೆದು ಒಳಗಿರೋ ಹೂವೆಲ್ಲ ಕೊಳ್ತು ಹೋಗಿದೆ. ಅದು ಯಾವ ಥರ ರೋಗ ಅಂತ ನಾನು ನಿಮಗೆ ತೋರಿಸ್ತೇನೆ ಇವಾಗ.
ಇಲ್ಲಿ ನೋಡಿ, ಈ ಥರ ಇರಬೇಕು. ಇಲ್ಲಿ ಒಂದು ಗೆಲ್ಲಲ್ಲಿ ಈ ಥರ ಉಂಟು. ಮತ್ತು ಆಲ್ಮೋಸ್ಟ್ ಎಲ್ಲ ಕೂಡ ಈ ಥರ ಆಗಿ ನೋಡಿ, ಹೀಗೆ ಭಾಗ ಆಗಿದೆ ನೋಡಿ ಅಂತೆ. ಈ ಥರ ಭಾಗ ಆದರೆ ಇದರೊಳಗಿರೋ ಹೂವೆಲ್ಲ ನೀರಿಗೆ ಕೊಳ್ತು ಹೋಗ್ತದೆ. ಸೊ ನೋಡಿ, ಈ ಥರ ಎಲ್ಲ ಹೀಗೆ ಈ ಥರ ಆಗಿದೆ. ಕೆಲವೆಲ್ಲ ಒಳ್ಳೆದುಂಟು, ಇನ್ನು ಕೆಲವೆಲ್ಲ ಕೂಡ ಈ ಥರ ಭಾಗ ಆಗಿ ಅದರೊಳಗಿರೋದು ಹೂವೆಲ್ಲ ಕೊಳ್ತು ಹೋಗಿದೆ. ಅದು ನಮಗೆ ಎಂತ ಸಹ ಯೂಸ್ ಇಲ್ಲ. ನೋಡಿ, ಇಲ್ಲಿ ಈ ಥರ ಆಗಿದೆ. ಇಲ್ಲಿ ಇದೆರಡು ಕಾಯಿ ಅಂತಲ್ಲ, ಎಲ್ಲ ಕೂಡ ಹಾಗೆ ಆಗಿತ್ತು. ಈ ಮರದಲ್ಲಿ ಸುಮಾರು ಕಾಯಿಯಾಗಿತ್ತು, ಎಲ್ಲ ಕೂಡ ಅದೇ ಥರ ಆಗಿ ಬಿದ್ದು ಹೋಗಿದೆ ನೋಡಿ. ಹಾಗಾಗಿ ಈ ವರ್ಷ ಇದರದ್ದು ಕೂಡ ಲಾಸ್. ಸೊ ರಾಮಪತ್ರೆ ಮಾಡುವವರು ಯಾರಾದರೂ ಇದ್ದರೆ, ನಿಮ್ಮಲ್ಲಿ ಸಹ ಈ ಥರ ಆಗಿದೆ ಅಂತ ಹೇಳಿ. ನಮ್ಮಲ್ಲಿ ಆಲ್ಮೋಸ್ಟ್ ಇರುವ ಎಲ್ಲ ಮರದಲ್ಲಿ ಕೂಡ ಇದೇ ರೋಗ. ಕೆಲವೆಲ್ಲ ಈ ಥರ ಇದು ಈ ಥರ ಭಾಗ ಆಗಿದ್ದದ್ದು, ಇನ್ನು ಕೆಲವೆಲ್ಲ ಉದುರಿಯೇ ಹೋಗಿದೆ ಮಳೆಗೆ. ಅದರಲ್ಲಿ ಕೆಲವೊಂದು 10% ಗಿಡದಲ್ಲಿ ಉಂಟು ಅಂತ ಹೇಳ್ಬೋದು. ಇನ್ನು ಇದೇ ಥರ ಕಂಟಿನ್ಯೂ ಮಳೆ ಆದರೆ ಅದು ಕೂಡ ಬಿದ್ದು ಹೋಗ್ತದೆ. ಸೊ ಯಾರ್ದಾದ್ರೂ ಮನೆಯಲ್ಲಿ ಈ ಥರದ್ದು ಪ್ರಾಬ್ಲಮ್ ಆಗಿದಾ ಅಂತ ಹೇಳಿ, ರಾಮಪತ್ರೆ ಮಾಡುವವರು ಇದ್ದರೆ. ಮಳೆ ಬರಲಿಕ್ಕೆ ಶುರುವಾಯಿತು. ಕೂರ ನೋಡಿ, ನಾನು ಪಂಪ್ ಶೆಡ್ಡಿಗೆ ಹೋಗ್ಬೇಕಷ್ಟೇ ಜೋರು ಬಂದರೆ. ಪ್ಲಾಸ್ಟಿಕ್ ತಗೊಂಡು ಬರಲಿಲ್ಲ. ಮಳೆ ಜೋರು ಬರಲಿಕ್ಕೆ ಶುರು ಆಯ್ತು, ಹಾಗೆ ನಾನು ಪಂಪ್ ಶೆಡ್ಡಿಗೆ ಬಂದೆ. ಟಿಂಕಿ ಕೂರನವರು ಮಂಗನ ನೋಡ್ಸಿಗೆ ಹೋಗಿದ್ದಾರೆ. ಟಿಂಕಿ, ಇಲ್ಲಿ ಬಾ, ಬಾ ಇಲ್ಲಿ ಕೂತ್ಕೋ. ಟಿಂಕಿ, ಬಾ ಇಲ್ಲಿ. ಕೂರ. ಮಳೆ ಜೋರು ಬಂದು 5 ನಿಮಿಷಕ್ಕೆ ನಿಂತಿತ್ತು. ಈಗದ ಮಳೆ ಹೇಗಂದರೆ 5 ನಿಮಿಷ ಜೋರು ಮಳೆ ಬರ್ತದೆ, ಮತ್ತು ಪಕ್ಕ ನಿಲ್ತದೆ. ಹಾಗೆ ಈಗ ಹುಲ್ಲು ಮಾಡಿ ಹೋಗುವ. ನಾನು ಪ್ಲಾಸ್ಟಿಕ್ ತೊಗೊಂಡು ಬರೋದು ಮರ್ತೆ. ನನಗೆ ಅದು ಡಿಸ್ಟರ್ಬ್ ಆಗ್ತದೆ ಪ್ಲಾಸ್ಟಿಕ್ ಹಾಕ್ಕೊಂಡು ಹುಲ್ಲೆರಿದು. ಒದ್ದೆ ಆದರೆ ಜ್ವರ ಬರ್ತದೆ. ಅದಕ್ಕೋಸ್ಕರ ಅಲ್ಲಿ ಪಂಪ್ ಶೆಡ್ ಹತ್ರ ನಿಂತದ್ದು. ಮಳೆಗೆ ಟಿಂಕಿ ಓಡಿ ಹೋಗಿದ್ದಾನೆ, ಕೂರ ಮಾತ್ರ ಇದ್ದಾನೆ. ಕೂರ ಹಾಕೊಳ್ಳಿ, ಕೂರ. ಹುಲ್ಲಾಯಿತು ಒಂದು ಕಟ್ಟ. ಅಪ್ಪ ಕೂಡ ಬಂದಿದ್ದಾರೆ ಹೊರಿಸ್ಲಿಕ್ಕೆ. ಅವರಿಗೆ ನಡೆಯದೆ ನಡೆಯದೆ ಉಂಟಲ್ಲ, ಕಾಲಲ್ಲಿ ನೀರು ಬಂದಾಗೆ ಆಗಿದೆ. ಹಾಗೆ ಚೂರು ತೋಟಕ್ಕೆಲ್ಲ ಬಂದರು ಮನೆಗೆ ಬಂದ ಮೇಲಿಂದ. ಕನ್ನಡಕ ಹಾಕಿ ಈಗ ಹೇಗೆ ಕಾಣ್ತಾರಲ್ಲ ಅಪ್ಪ. ಗನ್ನಿ ಬಂದರು. ಇವತ್ತು ನನ್ನ ಸ್ಕೂಟಿ ಇಟ್ಕೊಂಡು ಹೋದ್ದು ಗನ್ನಿ, ಯಾಕಂದರೆ ಅವರು ಟೈರ್ ಚೇಂಜ್ ಮಾಡಿದ್ದಾರೆ. ಹಾಗೆ ಟೈರ್ ಇಟ್ಕೊಂಡು ಬರಲಿಕ್ಕೆ. ಇವ್ರದ್ದು ಖುಷಿ ನೋಡಿ, ಯಾವಾಗಲೂ ಇವರು ಬರುವಾಗ ಏನಾದರೂ ಒಂದು ತೊಗೊಂಡು ಬರ್ತಾರೆ ಅಂತ ಒಂದು ಖುಷಿ ಇವರಿಗೆ ಇಬ್ಬರಿಗೆ ಸಹ. ಅವನಲ್ಲ, ಅಲ್ಲಿ ಶಾಂಬು ಸಹ ಕಿರ್ಚಿದಿದ್ದಾನೆ.
ಸಂಜೆ ಚಹಾ ಕುಡಿತಿದ್ದೇವೆ. ಗನ್ನಿ ಬಂದಿದ್ದಾರಲ್ಲ, ಹಾಗೆ ಅಕ್ಕ ಕೊಟ್ಟಿದ್ದಾಳೆ. ಅಕ್ಕ ಇದು ಸಹ ಕೊಟ್ಟಿದ್ಲು ಚಪಾತಿ, ಅದನ್ನೆಲ್ಲ ಬಿಸಿ ಮಾಡಿ ತಿಂತಾ ಇದ್ದಾರೆ ಗನ್ನಿ.
ಪನ್ನೀರ್.
ಪನ್ನೀರು.
ಪನ್ನೀರ್ ಮಸಾಲ ಸೂಪರ್.
ಬಾಬಾ ಎಸೆಕರ. ಅಪ್ಪನಿಗೆ ಪನ್ನೀರ್ ಇಷ್ಟ ಇಲ್ಲ ಆಯ್ತಾ? ಪಾಪ ಅಕ್ಕನ ಸಮಾಧಾನಕ್ಕೆ ತಿಂದಿದ್ದಾರೆ ಕಾಣಿಸ್ತದೆ ಅಲ್ಲಿ. ಇಲ್ಲಿ ಬರೀ ಚಹಾ ಕುಡಿತಿದ್ದಾರೆ, ಅವರಿಗೆ ಡೈಜೆಷನ್ ಆಗೋದಿಲ್ಲ ಅಂತ. ರಾತ್ರಿ ಊಟ ಮಾಡ್ಲಿಕ್ಕೆ ಉಂಟಲ್ಲ.
ಪನ್ನೀರ್ ಉಂಟಲ್ಲ ಕಸಲಿದೆ.